ಕೊಲ್ಲಿ ದುರ್ಗಾ ಪರಮೇಶ್ವರಿ ದುರ್ಗಾ ದೇವಿ ತಾಯಿಯನ್ನ ಮನಸಾರೆ ಸ್ಮರಿಸಿಕೊಳ್ತಾ, ಕೊಲ್ಲಿಯ ಪರಿಸರದಲ್ಲಿರುವಂತಹ ಎಲ್ಲ ದೈವ ದೇವರುಗಳಿಗೆ ನಮಸ್ಕರಿಸ್ತಾ, ನಮ್ಮ ಕೊಲ್ಲಿ ದುರ್ಗಾ ಪರಮೇಶ್ವರಿ ತಾಯಿಯ ಬ್ರಹ್ಮಕಲಶದ ಸಂದರ್ಭದಲ್ಲಿ ಹಲವಷ್ಟು ಜನ ಭಕ್ತರು ಸೇರಿಕೊಂಡು ದೇವಿಯನ್ನ ಕೊಂಡಾಡುವಂತಹ ಹಲವಷ್ಟು ಭಕ್ತಿಗೀತೆಗಳನ್ನು ಹೊರತರ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಕೊಲ್ಲಿ ದುರ್ಗಾ ಪರಮೇಶ್ವರಿ ದೇವಿಯ ಸನ್ನಿಧಾನದಲ್ಲಿ ಹಲವಾರು ದಶಕಗಳ ಕಾಲ ಅರ್ಚಕರಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಂತಹ ಶಂಕರನಾರಾಯಣ ತೋಡ್ತಿಲ್ಲಾಯ ಇವರ ಪುತ್ರಿ ಶ್ರೀದೇವಿ ಇವರ ಸಾಹಿತ್ಯ ರಚನೆಯಲ್ಲಿ ಕೆಲವು ಭಕ್ತಿಗೀತೆಗಳು ಮೂಡಿಬಂದಿವೆ. ಈ ಭಕ್ತಿಗೀತೆಗಳನ್ನು ರಚಿಸಿದಂತಹ ಶ್ರೀದೇವಿಯವರು ಆ ಹಾಡುಗಳನ್ನು ಅವರದ್ದೇ ಸ್ನೇಹಿತರಾದಂತಹ ಮತ್ತು ಸಹಪಾಠಿಯಾಗಿರುವಂತಹ ವಿಷ್ಣು ಪ್ರಸಾದ್ ಕಲ್ಲೂರಾಯ ಇವರ ಮೂಲಕ ಹಾಡಿಸಿ ಇಂದು ಲೋಕಾರ್ಪಣೆಯನ್ನ ಮಾಡ್ತಾ ಇದ್ದಾರೆ. ಈ ಸುಂದರವಾದಂತಹ ಭಕ್ತಿಗೀತೆಗಳು ನಿಜವಾದ ಅರ್ಥದಲ್ಲಿ ದೇವಿಯ ಸನ್ನಿಧಾನದಲ್ಲಿಯೇ ಹುಟ್ಟಿ ಬೆಳೆದು ಆಟವಾಡಿದಂತಹ ಶ್ರೀದೇವಿಯವರಿಂದ ಬಂದದ್ದು ಅತ್ಯಂತ ಸಂತಸದಾಯಕವಾದಂತಹ ವಿಷಯ. ದೇವಿಯನ್ನ ಅತ್ಯಂತ ಹೆಚ್ಚು ಸಮಯ ಮತ್ತು ಅತ್ಯಂತ ಹತ್ತಿರದಿಂದ ಕಂಡವರು ಶ್ರೀದೇವಿಯವರು. ಆದ್ದರಿಂದ ಅವರ ಸಾಹಿತ್ಯದಲ್ಲಿ ಬರೆದಂತಹ ಈ ಕೃತಿಗಳು ನಿಜವಾದ ರೀತಿಯಲ್ಲಿ ತಾಯಿಗೆ ಅತ್ಯಂತ ಪ್ರೀತಿಯಾದ್ದು ಆಗಿರುತ್ತದೆ ಹೇಳುವಂಥದ್ದು ನನ್ನ ಭಾವನೆ. ಈ ನಿಟ್ಟಿನಲ್ಲಿ ಇವತ್ತಿನ ದಿನ ಏನು ಲೋಕಾರ್ಪಣೆಗೊಳ್ತಾ ಇದೆ ಈ ಭಕ್ತಿಗೀತೆಗಳ ಒಂದು ಧ್ವನಿ ಸುರುಳಿ, ನಾಗರೂಪಿ ಆದಿಶಕ್ತಿ ಹೇಳುವಂಥ ಭಕ್ತಿಗೀತೆಗಳು ಏನು ಬರ್ತಾ ಇದೆ, ಇದು U+ ವಾಹಿನಿಯಲ್ಲಿ ಪ್ರಚಾರಗೊಳ್ಳಲಿಕ್ಕಿದೆ. ಈ ಹಾಡನ್ನ ಭಕ್ತ ಜನರು ದೊಡ್ಡ ಸಂಖ್ಯೆಯಲ್ಲಿ ನೋಡಬೇಕು, ಆಲಿಸಬೇಕು, ಕೊಂಡಾಡಬೇಕು ಹೇಳುವಂತಹ ಮನವಿಯನ್ನ ಶ್ರೀ ದುರ್ಗಾ ಪರಮೇಶ್ವರಿ ಬ್ರಹ್ಮಕಲಶ ಸಮಿತಿಯ ಅಧ್ಯಕ್ಷನ ನೆಲೆಯಲ್ಲಿ ನಾನು ಮಾಡ್ತಾ ಇದ್ದೇನೆ. ಅಷ್ಟೇ ಅಲ್ಲ, ಶ್ರೀದೇವಿಯವರ ಒಬ್ಬ ಬಂಧುವಾಗಿ, ಅವರ ಒಬ್ಬ ಅತ್ಯಂತ ಹಿತೈಷಿಯಾಗಿ ಈ ಹಾಡನ್ನ ಬರೆದಿರುವಂತಹ ಶ್ರೀದೇವಿಯವರಿಗೆ ದೇವರು ಒಳ್ಳೆಯ ಆಯುರಾರೋಗ್ಯವನ್ನ ಕೊಡಲಿ. ಅದೇ ರೀತಿ ಈ ಹಾಡನ್ನ ಹಾಡಿದಂತಹ ಗಾಯಕರಿಗೂ ಕೂಡ ಆ ದುರ್ಗಾ ಪರಮೇಶ್ವರಿ ತಾಯಿ ಸಂಪೂರ್ಣ ಆಶೀರ್ವಾದವನ್ನ ಮಾಡಲಿ. ಅದೇ ರೀತಿ ಈ ಧ್ವನಿ ಸುರುಳಿಯ ನಿರ್ಮಾಪಕರಾಗಿರುವಂತಹ ಶಂಕರನಾರಾಯಣ ತೋಡ್ತಿಲ್ಲಾಯರಿಗೆ ದೇವರು ಆಯುರಾರೋಗ್ಯ ಭಾಗ್ಯವನ್ನು ಕೊಟ್ಟು ಸಂಪೂರ್ಣ ಕೃಪೆಯನ್ನ ತೋರ್ಲಿ ಹೇಳುವಂತಹ ಆಶಯವನ್ನ ವ್ಯಕ್ತಪಡಿಸ್ತಾ ಈ ಸುಂದರವಾದಂತಹ ಹಾಡುಗಳನ್ನ ನೀವೆಲ್ಲರೂ ಭಕ್ತ ಜನರು ವೀಕ್ಷಿಸಬೇಕು, ಕೇಳಬೇಕು ಹೇಳುವಂತಹ ಮನವಿಯನ್ನ ಮಾಡ್ತಾ ಈ ಹಾಡಿನೊಂದಿಗೆ ಗಾಯಕರು ನಿರ್ಮಾಪಕರು, ರಚನೆಕಾರರು, ಅದೇ ರೀತಿ ಈ ಸುಂದರವಾದಂತಹ ಹಾಡಿಗೆ ಹಿನ್ನೆಲೆ ಗಾಯನವನ್ನು ನೀಡಿದಿರುವಂತಹ ಎಲ್ಲ ಯುವ ಕಲಾವಿದರಿಗೆ ಆ ತಾಯಿ ಸರ್ವಮಂಗಳವನ್ನು ಉಂಟು ಮಾಡಲಿ ಹೇಳುವಂತಹ ಪ್ರಾರ್ಥನೆಯನ್ನ ಮಾಡ್ತಾ, ಸರ್ವರಿಗೂ ಸನ್ಮಂಗಳವ ಉಂಟಾಗಲಿ, ಆ ಆದಿಶಕ್ತಿ ಸರ್ವರಿಗೂ ಕೂಡ ಆಶೀರ್ವಾದವನ್ನ ಮಾಡಲಿ ಹೇಳುವಂತಹ ಆಶಯವನ್ನ ವ್ಯಕ್ತಪಡಿಸ್ತಾ, U+ ವಾಹಿನಿಯವರು ಈ ಸುಂದರವಾದಂತಹ ಹಾಡನ್ನ ತಮ್ಮ ಚಾನೆಲ್ ಮೂಲಕ ಯುವ ಗಾಯಕರಿಗೆ ಸಪೋರ್ಟ್ ಮಾಡುವಂತಹ ದೃಷ್ಟಿಯಿಂದ ಬಿತ್ತರಿಸ್ತಾ ಇದ್ದಾರೆ. U+ ವಾಹಿನಿಗೂ ಕೂಡ ನನ್ನ ಆತ್ಮೀಯ ಅಭಿನಂದನೆಗಳನ್ನು ಸಲ್ಲಿಸ್ತಾ ಎಲ್ರಿಗೂ ನಮಸ್ಕಾರ.
ಈ ಕಾರ್ಯಕ್ರಮವನ್ನು ಶ್ರೀ ಬಿ ಭುಜಬಲಿ ಧರ್ಮಸ್ಥಳ ಇವರು ಧ್ವನಿ ಸುರುಳಿಯನ್ನು ಉದ್ಘಾಟನೆ ಮಾಡಬೇಕಾಗಿ ಕೇಳಿಕೊಳ್ತಿದ್ದೇನೆ.
ಪ್ರತ್ಯಕ್ಷವಾಗಿ ಗುಡಿ ಕೇಳಿದ ಶಿವಪ್ರಿಯೇ, ನಾಗರೂಪದಿ ಕಂಡ ಬಹುರೂಪಿ ಮಾಯೆ ಕನಸಲಿ
ಓಂ ಶ್ರೀ ಮಂಜುನಾಥಾಯ ನಮಃ. ಹಾಗೆ ಎಲ್ಲ ದೈವ ದೇವರು ನೆನೆಸುತ್ತಾ, ವಿಶೇಷವಾಗಿ ನಮ್ಮ ಬಂಗಾಡಿಯ ಕೊಲ್ಲಿ ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನದ ದುರ್ಗಾಪರಮೇಶ್ವರಿಯನ್ನು ಮುಖ್ಯವಾಗಿ ನೆನೆಸುತ್ತಾ, ಅಲ್ಲಿಯ ಎಲ್ಲ ದೇವದೇವರನ್ನು ಕೂಡ ನೆನೆಸುತ್ತಾ, ಭಾಳಷ್ಟು ಉತ್ಸಾಹದಿಂದ ನಮ್ಮ ಶ್ರೀದೇವಿ ಸಚಿನ್ ಇವರು ಭಾಳಷ್ಟು ಭಕ್ತಿಯಿಂದ ಈ ಹಾಡನ್ನು ರಚನೆ ಮಾಡಿದ್ದಾರೆ. ಉತ್ತಮವಾಗಿ ಮೂಡಿ ಬಂದಿದೆ. ಎಲ್ಲರೂ ಇದನ್ನು ಕೇಳಿ ಆಲಿಸಿ ಆ ಶ್ರೀದೇವಿಯ ಅನುಗ್ರಹಕ್ಕೆ ಪಾತ್ರರಾಗಬೇಕಂತ ಈ ಸಂದರ್ಭ ಹೇಳುತ್ತಾ, ವಿಶೇಷವಾಗಿ ನಮ್ಮ ವಿಷ್ಣು ಪ್ರಸಾದ್ ಕಲ್ಲೂರಾಯರು ಬಹಳ ಚೆನ್ನಾಗಿ ಅದ್ಭುತವಾಗಿ ಹಾಡಿ ಈ ಹಾಡನ್ನು ಹಾಡಿದ್ದಾರೆ. ಇವರಿಗೆ ವಿಶೇಷವಾದ ದೇವಿಯ ಅನುಗ್ರಹ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ ನಾನು ಹೇಳ್ತಾ ಇದ್ದೇನೆ. ಇವರು ನಮ್ಮ ವಿದ್ಯಾಭೂಷಣದಾಗೆ ಅವರ ವಾಯ್ಸ್ ಹಾಗೆ ಕಾಣ್ತದೆ. ನೆಕ್ಸ್ಟ್ ವಿದ್ಯಾಭೂಷಣರಾಗುವಂಥ ಅವಕಾಶ ಇದೆ ಅಂತೇಳಿ, ಆ ಅವಕಾಶ ಕೂಡ ಬರಲಿ ಅಂತೇಳಿ ನಾನು ಈ ಸಂದರ್ಭ ಹೇಳುತ್ತೇನೆ. ಅವರನ್ನೇ ಗುರುವಾಗಿ ಸ್ವೀಕಾರ ಮಾಡಲಿ ಅಂತ ಕೂಡ ನಾನು ಹೇಳ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಅಷ್ಟು ಚೆನ್ನಾಗಿ ಹೇಳಿದ್ದಾರೆ. ಅದು ಬರಲಿಕ್ಕಿಲ್ಲ ಅಂತ ಹೇಳಲಿಕ್ಕೆ ಆಗ್ತದೆ. ಹಾಗೆ ನಾನು ಪ್ರಥಮವಾಗಿ ಅವರಿಗೆ ಬೌಲ್ಡ್ ಆಗಿದ್ದೇನೆ. ಅಂದರೆ ನಾನೊಂದು ಗಮಕ ಸಮ್ಮೇಳನದಂದು ಪ್ರಾರ್ಥನೆ ಮಾಡಿದರು, ಆವಾಗಲೇ ನನಗೆ ಗೊತ್ತಾಯಿತು ಒಳ್ಳೆಯ ಹಾಡುಗಾರರು. ನಾನು ಫಸ್ಟ್ ಟೈಮ್ ಕೇಳೋದು, ಅದು ಭಾರಿ ಖುಷಿಯಾಯಿತು. ಜೊತೆಗೆ ಇವರು ಹೇಳಿದರು, ಅವ್ರ ಹತ್ರ ಹಾಡಿಸ, ನನಗೆ ಮತ್ತು ಸಂತೋಷ. ಆವಾಗಲೇ ಹೇಳಿದ್ದೇನೆ ಒಳ್ಳೆಯ ಹಾಡುಗಾರರನ್ನು ನೀವು ಆಯ್ಕೆ ಮಾಡಿದಿರಿ ಅಂತ. ಅದಕ್ಕಾಗಿ ನಾನು ವಿಶೇಷವಾಗಿ ನನ್ನ ಅಭಿನಂದನೆ ಸಲ್ಲಿಸಿದೆ. ಜೊತೆಗೆ ಅವರ ತಂದೆಯವರು ತನ್ನ ಮಗಳನ್ನು ತುಂಬ ಚೆನ್ನಾಗಿ ಒಳ್ಳೆಯ ಸಂಸ್ಕಾರಯುತವಾಗಿ, ಆ ಶಬ್ದಕ್ಕೆ ಆಯೋಜನೆ ಮಾಡ್ತಿದ್ದೇನೆ, ಸಂಸ್ಕಾರಯುತವಾಗಿ ಅವರನ್ನು ಬೆಳೆಸಿದ್ದಾರೆ. ಹಾಗೆ ಅವರು ಬೆಳೆದಿದ್ದಾರೆ. ಅವರ ಯೋಚನೆ ಮತ್ತು ಇಂಥ ಒಂದು ಕಾರ್ಯಕ್ರಮ ಜಾಸ್ತಿ ಬರುವಾಗೆ, ದೇವರ ಮೇಲೆ ಹಾಡುಗಳು ಹೆಚ್ಚು ಬರುವಾಗೆ, ಅಲ್ಲದೆ ಈ ಥರ ಭಕ್ತಿಗೀತೆಗಳು ಹೆಚ್ಚಾಗಿ ಬರುವಾಗೆ ದೇವರ ಅನುಗ್ರಹ ಮಾಡಲಿ ಅಂತ ಸಂದರ್ಭ ಹೇಳ್ತೇನೆ. ಜೊತೆಗೆ ಇದಕ್ಕೆ ಯಾರೆಲ್ಲ ಸಹಕಾರ ನೀಡಿದ್ದಾರೆ ಅವರಿಗೆಲ್ಲರಿಗೂ ನನ್ನ ವಂದನೆ ಸಲ್ಲಿಸ್ತೇನೆ. ವಿಶೇಷವಾಗಿ ನಮ್ಮ U+ TV Dinesh ಇವರಿಗೂ ಕೂಡ ನನ್ನ ವಿಶೇಷ ಅಭಿನಂದನೆ. ಹಾಗೆ ದೇವರ ಅನುಗ್ರಹವನ್ನು ಕೂಡ ಅವರಿಗೆ ಬೇಡುತ್ತೇನೆ. ಇನ್ನೂ ಉತ್ತಮ ಉತ್ತಮ ಕಾರ್ಯಕ್ರಮವು ಅವರ ಚಾನಲಿಂದ ಮೂಡಿ ಬರಲಿ ಅಂತ ಈ ಸಂದರ್ಭದಲ್ಲಿ ನಾನು ದೇವರ ಹತ್ರ ಪ್ರಾರ್ಥನೆ ಮಾಡ್ತೇನೆ. ಇವಾಗಲೇ ತುಂಬ ಬ್ಯುಸಿ ಇದ್ದಾರೆ, ಇಲ್ಲ ಅಂತ ಹೇಳುವುದಿಲ್ಲ, ಅದು ಇನ್ನೂ ಹೆಚ್ಚು ಆಗುವಾಗ ಆ ದೇವರ ಅನುಗ್ರಹ ಮಾಡಲಿ, ಎಲ್ಲರವರ ಪ್ರೋತ್ಸಾಹದಾಯಕ ಮಾತುಗಳು ಕೂಡ ಅವರಿಗೆ ಬರಲಿ ಅಂತ ಹೇಳಿ ಸಂದರ್ಭ ಹೇಳುತ್ತಾ ಎಲ್ಲರಿಗೂ ವಿಶೇಷವಾಗಿ ನಾನು ಅಭಿನಂದನೆ ಸಲ್ಲಿಸಿದೆ. ಮುಖ್ಯವಾಗಿ ಮನುಷ್ಯನಿಗೆ ಆನೆ ಬೇಕಂತ. ಆ ಅಂದರೆ ಆರೋಗ್ಯ, ಆಮೇಲೆ ನೇ ಅಂದರೆ ನೆಮ್ಮದಿ. ಇದು ಎಲ್ಲ ಇದ್ದರೆ, ಎಷ್ಟು ದುಡ್ಡು ಇದ್ದರೂ ಆರೋಗ್ಯ ಮತ್ತು ನೆಮ್ಮದಿ ಇದ್ದರೆ ಅವ ಸಂತೋಷವಾಗಿರ್ತಾನೆ ಅಂತ ಹೇಳಿ ಎಲ್ಲರೂ ಕೂಡ ಸಂತೋಷವಾಗಿ ಇರಲಿ ಅಂತ ಹೇಳಿ ನಾನು ಎರಡು ಮಾತು.